ಬೆಂಗಳೂರಲ್ಲಿ CJ Roy ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ SIT ತನಿಖೆ ಚುರುಕಾಗ್ತಾ ಇದೆ. ಒಂದು ಕಡೆ ಸದ್ಯದ ತನಿಖೆಯಲ್ಲಿ IT ಪಾತ್ರದ ಬಗ್ಗೆ ಸಾಕ್ಷ್ಯ ಇಲ್ಲ, IT ಅಧಿಕಾರಿಗಳ ಕಿರುಕುಳ ಕಾರಣ ಅದರಿಂದ ಆತ್ಮಹತ್ಯೆ ನಡೆದುಬಿಟ್ಟಿದೆ ಎನ್ನುವುದಕ್ಕೆ ಈಗಿನ ತನಿಖೆಯ ಪ್ರೈಮಾ ಫೇಸಿಯಲ್ಲಿ ನಾವು ಚೆಕ್ ಮಾಡಿಕೊಂಡಾಗ ಅಂಥ ಕಾರಣ ನಮಗೆ ಸಿಗ್ತಾ ಇಲ್ಲ. ಇಲ್ಲಿ ಅವರೇನೋ ಪಾತ್ರ ಇದೆ ಇದರಲ್ಲಿ ಅಂತ ನಮ್ಮ ಬಳಿಯಲ್ಲಿ ಸಾಕ್ಷ್ಯ ಇಲ್ಲ. ಇದುವರೆಗಿನ SIT ತನಿಖೆಯಲ್ಲಿ IT ಇಲಾಖೆ ಏನೋ ಪಾತ್ರ ನಡೆಸಿದೆ ಅಂಥೇಳಿ ನಮ್ಗೆ ಅನ್ನಿಸ್ತಾ ಇಲ್ಲ. ಇಲ್ಲಿ IT ಕಿರುಕುಳದಿಂದನೇ ಸಾವನ್ನಪ್ಪಿರೋದು ಅಂಥೇಳಿ ರಾಯ್ ಸಹೋದರ ಒಂದು ಕಡೆ ಮಾತಾಡಿದರು. ನಾವು ಮೇಲ್ನೋಟ ತನಿಖೆ ಮಾಡ್ಕೊಂಡು ಹೋದಾಗ ಇಲ್ಲಿಯವರೆಗೆ, ಈಗೇನು ತುಂಬ ದಿನ ಕಳೆದು ಬಿಟ್ಟಿಲ್ಲ, 15 ದಿನ ಒಂದು ತಿಂಗಳು ನಡೆದಿಲ್ಲ, ಇಲ್ಲಿಯವರೆಗೆ ತನಿಖೆ ಮಾಡಿದಾಗ IT ಅವರು ಇದಕ್ಕೆ ನೇರವಾಗಿ ಕಾರಣರಾಗಿದ್ದಾರೆ ಅಂಥೇಳಿ ಹೇಳಲಿಕ್ಕೆ ನಮ್ಮ ಬಳಿಯಲ್ಲಿ ಯಾವುದೇ ಸಾಕ್ಷ್ಯ ಇಲ್ಲ ಅಂಥೇಳಿ ಒಂದು ಕಡೆ ಅವ್ರು ಹೇಳ್ತಾ ಇದ್ದಾರೆ. ತನಿಖೆ ಇರೋದು ಯಾವ ಹಂತದಲ್ಲಿ? CJ Roy ವ್ಯಾಪಾರ ವ್ಯವಹಾರಗಳ ಬಗ್ಗೆ ಮಾಹಿತಿಯನ್ನು ಕಲೆ ಹಾಕಲಾಗಿದೆ. ರಾಯ್ ಆಡಿಟರ್ ಮೂಲಕವಾಗಿ ಮಾಹಿತಿಯನ್ನು ಕಲೆ ಹಾಕಿರೋದು SIT. ಕೆಲ ವರ್ಷಗಳಿಂದ ನಡೆದಂಥ ವಹಿವಾಟುಗಳ ಬಗ್ಗೆ ಮಾಹಿತಿ ತಗೊಂಡಿದ್ದಾರೆ. ಬಹುತೇಕ ಎಲ್ಲವೂ ಕೂಡ ಕೋಟಿಗಳಲ್ಲಿ ಟ್ರಾನ್ಸಾಕ್ಷನ್ ಆಗಿರೋದು ಸಹಜ. ಉದ್ಯಮಿ, ರಿಯಲ್ ಎಸ್ಟೇಟ್ ಉದ್ಯಮಿ, ಬೇಕಾದಷ್ಟು ಕಡೆ ಬೇಕಾದ ಸ್ವತ್ತುಗಳನ್ನು ಮಾಡಿರ್ತಕ್ಕಂಥ ಉದ್ಯಮಿ ಇದ್ದು ಕೋಟಿಗಟ್ಟಲೆ ಸಿಗಬೇಕು. ಲಕ್ಷಗಳಲ್ಲಿ ಸಾವಿರಗಳಲ್ಲೆಲ್ಲ ದೊಡ್ಡ ದೊಡ್ಡ ಉದ್ಯಮಿಗಳು ಈ ಥರದ ವ್ಯವಹಾರ ಮಾಡೋಕ್ಕಾಗಲ್ಲ. ಅವ್ರ ವ್ಯವಹಾರ ಸ್ವರೂಪವೇ ಆ ಥರ ಇರುತ್ತೆ. ಯಾವ್ಯಾವ ಪ್ರಾಜೆಕ್ಟ್ಗಳಿಗೆ ಎಲ್ಲಿಂದ ಎಷ್ಟೆಷ್ಟು ಹಣ ಬಂದಿದೆ, ಯಾರಿಗೆಲ್ಲ ನೀವು ನಿವೇಶನ ಕೊಟ್ಟಿದ್ದೀರಿ, ಮನೆ ಕೊಟ್ಟಿದ್ದೀರಿ, ಎಷ್ಟು ಮಾರಾಟ ಮಾಡಿದ್ದೀರಿ, ಎಲ್ಲ ವಿಚಾರಗಳ ಬಗ್ಗೆ ಸದ್ಯಕ್ಕೆ ಮಾಹಿತಿ ಕಲೆ ಹಾಕ್ತಾ ಇದ್ದಾರೆ SIT ಅಧಿಕಾರಿಗಳು.
10:40ಕ್ಕೆ ನನಗೆ ಫೋನ್ ಮಾಡಿದ್ರು ಪುಕೆಟಿಗೆ. ನನಗೆ ಪ್ರೆಷರ್ ಇದೆ ಇನ್ಕಮ್ ಟ್ಯಾಕ್ಸಿಂದ, ನೀನು ಯಾವಾಗ ವಾಪಸ್ ಬರ್ತೀಯಾ ಅಂದರು. ಏನು ಪ್ರೆಷರ್ ಅಂತ ಏನು ಹೇಳಲಿಲ್ಲ, ಬಾ ಮಾತಾಡೋಣ ಅಂತ ಹೇಳಿದರು. ಅದು ಏನು ಅಂತ ನನಗೂ ಗೊತ್ತಿಲ್ಲ. IT officers harassment ನಡೀತಾ ಇದೆ ಅಂತ ನನಗೆ 3 ದಿವಸದಿಂದ ಹೇಳ್ತಾರೆ, ಒಂದು ತಿಂಗಳಿಂದ ಹೇಳ್ತಾ ಇದ್ದಾರೆ, ಒಂದು ತಿಂಗಳಿಂದ ಹೇಳ್ತಾ ಇದ್ದಾರೆ. ಹೌದು. ಹ್ಞೂ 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 ಯಾಕಂದ್ರೆ ಅದು ಡಿಸೆಂಬರ್ 3ನೇ ತಾರೀಕಿಂದ 6ನೇ ತಾರೀಕುವರೆಗೆ ಇದ್ದರು ಅವರು. ಡಾಕ್ಯುಮೆಂಟ್ಸ್ ಕಲೆಕ್ಟ್ ಮಾಡಿದ್ದಾರೆ, ಮೊನ್ನೆ ಇನ್ವೆಸ್ಟಿಗೇಷನ್ಗೆ ಅಂತ ಕರೆಸ್ಕೊಂಡಿದ್ದಾರೆ. ಆಗ ಏನು ಟೆನ್ಷನ್ ಆಗಿದೆ ಅಂತ ನಂಗೆ ಗೊತ್ತಿಲ್ಲ. ಅವರು ಯಾರವರು, ಮಿಸ್ಟರ್ ಕೃಷ್ಣ ಪ್ರಸಾದ್ ಅಂತ.
ಡೀಟೇಲ್ಸ್ಗಳಿಗೆ ಇದೀಗ ಸಂತೋಷ್ ಪಟೇಲ್ ಪ್ರೈಮಾ ಫೆಸಿ IT ಅಧಿಕಾರಿಗಳ ಪಾತ್ರ ಇಲ್ಲ ಅಂತ ಆದರೆ, ಮೇಲ್ನೋಟಕ್ಕಂತೂ ನಮಗೆ ಯಾವುದೇ ಸಾಕ್ಷ್ಯ ಸಿಕ್ಕಿಲ್ಲ ಅಂತ ಆದರೆ ತೀರ್ಕೊಂಡಿದ್ಯಾಕಿನ್ನ ರಾಯ್ ಅವರು ಅಂತ ಒಂದು ಪ್ರಶ್ನೆ ಬರಲ್ವಾ ಸಹಜವಾಗಿ? ಆಯ್ತಪ್ಪ, IT ಅವರು ಬಂದು ರೇಡ್ ಮಾಡದೇ ಇದ್ದಿದ್ರೆ, IT ಅವರು ಬಂದು ರೇಡ್ ಮಾಡದೇ ಇದ್ದಿದ್ರೂ ರಾಯ್ ಅವರು ಸೂಸೈಡ್ ಮಾಡ್ಕೊಂಡ್ಬಿಡ್ತಾ ಇದ್ರು ಅಂತ ಅರ್ಥ ಮಾಡ್ಕೋಬಹುದಾ? ಅಥವಾ ಈ ಕ್ಷಣಕ್ಕೆ ಏನೂ ಸಿಕ್ಕಿಲ್ಲ ಅಂತ ಅರ್ಥ ಮಾಡ್ಕೋಬೇಕಾ ಇದನ್ನ ಅಂತ?
ರಮಾಕಾಂತ್, ಈ ಕ್ಷಣಕ್ಕೆ ಇದುವರೆಗೂ ಆದಾಯ ತೆರಿಗೆ ಅಧಿಕಾರಿಗಳು ದಾಳಿಯ ನಂತರ ಏನೆಲ್ಲ ಆಯಿತು ಅನ್ನೋದ್ರ ಬಗ್ಗೆ ತನಿಖೆಯನ್ನು ಮಾಡ್ತಾ ಇರುವಂಥದ್ದು. ಆದರೆ ರಾಯ್ ಅವರ ಸಾವಿಗೆ ನಿಖರವಾದ ಕಾರಣ ಏನು, ಸೆಲ್ಫ್ ಸೂಸೈಡ್ ಮಾಡ್ಕೊಳ್ಳಿಕ್ಕೆ ಅನ್ನೋದ್ರ ಬಗ್ಗೆ ಇನ್ನೂ ಕೂಡ ಯಾವುದೇ ರೀತಿಯ ಸ್ಪಷ್ಟತೆ ಇದುವರೆಗೂ ಕೂಡ ಸಿಕ್ಕಿಲ್ಲ. ಇದುವರೆಗೂ ಅವರ ಕುಟುಂಬದವರು, ಅವರ ಸಹೋದರರು ಆರೋಪವನ್ನು ಮಾಡ್ತಾ ಇದ್ದಿದ್ದು ಏನಂತ ಹೇಳಿದ್ರೆ, ಆದಾಯ ತೆರಿಗೆ ಅಧಿಕಾರಿಗಳ ದಾಳಿಯಿಂದಾಗಿ ಸಾಕಷ್ಟು ಖಿನ್ನತೆಗೆ ಇವರು ಒಳಗಾಗಿದ್ರು. ಆದಾಯ ತೆರಿಗೆ ಅಧಿಕಾರಿಗಳು ದಾಳಿ ಮಾಡಿದ ನಂತರ ನಿನ್ನ ಹತ್ರ ಮಾತಾಡಬೇಕು ಇದಕ್ಕೆ ಸಂಬಂಧಪಟ್ಟ ಹಾಗೆ ಅಂತ ಒಮ್ಮೆ ಕರೆ ಮಾಡಿ ಹೇಳಿದ್ರು ಅನ್ನೋದನ್ನ ಹೇಳಿದ್ರು. ಆದರೆ ಆದಾಯ ತೆರಿಗೆ ಅಧಿಕಾರಿಗಳು ಕಿರುಕುಳ ಕೊಡ್ತಾ ಇದ್ದಾರೆ ಅಂತ ಹೇಳಿ ಅವರೆಲ್ಲೂ ಕೂಡ ಹೇಳಿಲ್ಲ. ಬಟ್ ಅದಕ್ಕೆ ಸಂಬಂಧಪಟ್ಟಾಗೆ ಸ್ವಲ್ಪ ಪ್ರೆಷರ್ ಇದ್ದೇ ಮಾತಾಡಬೇಕು ಅಂತ ಹೇಳಿದ್ರು. ಸಾಮಾನ್ಯವಾಗಿ ಯಾವ್ದಾದ್ರು ಇಂಥ ದಾಳಿಗಳಾದಂಥ ಸಂದರ್ಭದಲ್ಲಿ ಒಂದಿಷ್ಟು ಎಂಥವ್ರಿಗೆ ಆದರೂ ಒಂದಿಷ್ಟು ಪ್ಯಾನಿಕ್ ಆಗುವಂಥದ್ದು, ಇಲ್ಲ ಒಂದಿಷ್ಟು ಪ್ರೆಷರ್ಗಳು ಒತ್ತಡಗಳು ಬಂದೇ ಬರುತ್ತೆ. ಅವ್ರು ಕೇಳುವಂಥ ಲೆಕ್ಕಪತ್ರಗಳನ್ನು ಕೊಡ್ಲಿಕ್ಕಿರ್ಬೋದು, ಇದಕ್ಕೆ ಒಂದಿಷ್ಟು ಕಿರಿಕಿರಿಗಳನ್ನ ಆಗ್ಬೋದು. ಆದರೆ ಆತ್ಮಹತ್ಯೆ ಮಾಡಿಕೊಳ್ಳುವಂಥ ಒತ್ತಡಗಳು ಖಿನ್ನತೆ ಬಗ್ಗೆ ಎಲ್ಲೂ ಕೂಡ ಅವರು ಉಲ್ಲೇಖವನ್ನು ಮಾಡಿಲ್ಲ ಅನ್ನೋದು ಅವರು ಕೂಡ ಸ್ಪಷ್ಟನೆಯನ್ನು ಕೊಟ್ಟಿದ್ರು. ಹೀಗಾಗಿ SIT ಅಧಿಕಾರಿಗಳು ಈ ಬಗ್ಗೆ ತನಿಖೆಯನ್ನು ನಡೆಸ್ತಾ ಹೋದಂಥ ಸಂದರ್ಭದಲ್ಲಿ, ಅಂದರೆ ಆದಾಯ ತೆರಿಗೆ ಅಧಿಕಾರಿಗಳು ದಾಳಿ ಮಾಡಿದ ದಿನ ಯಾವತ್ತು, ಅದಾದ ನಂತರ ಇವರು ಒಂದು ಆರ್ಡ್ರನ್ನು ತೆಗೆದುಕೊಂಡ್ಬಂದು ಎಲ್ಲ ದಾಖಲೆಗಳನ್ನು ಒಂದು ರೂಮ್ನಲ್ಲಿ ಇಟ್ಟು ಆ ಪ್ರಾಹಿಬಿಟ್ ಆರ್ಡರ್ ಏನು ತಗೊಬರ್ತಾರೆ ಆ ಆರ್ಡ್ರಿನ ಮುಖಾಂತರ ಅದು ತೆಗೆದುಕೊಂಡು ಬಂದು 2 ತಿಂಗಳ ನಂತರ ಇವರು ಬಂದು ಇಲ್ಲಿ ದಾಖಲೆಗಳ ಪರಿಶೀಲನೆಯನ್ನು ಮಾಡಲಿಕ್ಕೆ ಬಂದಿರುವಂಥದ್ದು. ಸೊ ಹೀಗಾಗಿ ಇಲ್ಲಿ ಯಾವುದೇ ಒತ್ತಡಗಳನ್ನು ಆದಾಯ ತೆರಿಗೆ ಅಧಿಕಾರಿಗಳು ಹಾಕಿದ್ದಾರೆ ಅಂತ ಹೇಳುವಂಥದ್ದು ರೂಲ್ಡ್ ಔಟ್ ಆಗಿದೆ ಅನ್ನೋದು ಪ್ರಿಲಿಮಿನರಿ ತನಿಖೆಯಲ್ಲಿ ಮೇಲ್ನೋಟಕ್ಕೆ ಗೊತ್ತಾಗಿರುವಂಥದ್ದು. ಆದರೆ ಆ ಬಗ್ಗೆ ಕೂಡ ಅಧಿಕಾರಿಗಳು ಅವರ ಸ್ಟೇಟ್ಮೆಂಟ್ಗಳಿರ್ಬೋದು, ಅವ್ರು ಬಂದೋದಂಥ ಪ್ರಕರಣ ದಾಖಲು ಮಾಡ್ಕೊಂಡಿದ್ದಿರ್ಬೋದು, ಏನೆಲ್ಲ ದಾಖಲೆಗಳನ್ನು ಕೇಳಿದ್ರು, ಆದಾಯ ತೆರಿಗೆ ಅಧಿಕಾರಿಗಳು ದಾಳಿಯ ಬಳಿಕ ಯಾರ್ದೆಲ್ಲ ಸ್ಟೇಟ್ಮೆಂಟ್ಗಳನ್ನು ತೆಗೆದುಕೊಂಡಿದ್ರು, Roy ಅವರ ಸ್ಟೇಟ್ಮೆಂಟ್ ಆಗಿತ್ತಾ ಆಗಿರ್ಲಿಲ್ವಾ, ಇಲ್ಲ ಯಾವ ಲೆಕ್ಕಪತ್ರಗಳನ್ನು ಪರ್ಟಿಕ್ಯುಲರ್ ಆಗಿ ದಾಖಲೆಗಳನ್ನು ಕೊಡಿ ಅಂತ ಅವ್ರೇನಾದರೂ ಕೇಳಿದ್ರ ಅಂತೇಳಿ ಈ ಎಲ್ಲ ಆಯಾಮದಲ್ಲೂ ಕೂಡ ಈಗಾಗಲೇ SIT ಅಧಿಕಾರಿಗಳು ತನಿಖೆಯನ್ನು ನಡೆಸ್ತಾ ಇದ್ದಾರೆ.
Okay,
ಅದರ ಜೊತೆಗೆ ಫೈನಾನ್ಷಿಯಲ್ ಟ್ರಾನ್ಸಾಕ್ಷನ್ಸ್ಗಳೇನಿತ್ತು, ಹಣ ಕೊಟ್ಟಿದ್ದಿರ್ಬೋದು, ಇನ್ವೆಸ್ಟ್ಮೆಂಟ್ ಇರ್ಬೋದು, ಇದ್ರ ಬಗ್ಗೆನೂ ಕೂಡ ಮಾಹಿತಿಯನ್ನು ಕಲೆ ಹಾಕ್ತಾ ಇರುವಂಥದ್ದು. ಹೀಗಾಗಿ ಆದಾಯ ತೆರಿಗೆ ಅಧಿಕಾರಿಗಳು ಅದರ ಜೊತೆಗೆ ಫೈನಾನ್ಷಿಯಲ್ ಕ್ರೈಸಿಸ್ ಮತ್ತು ಇತರ ಇನ್ವೆಸ್ಟ್ಮೆಂಟ್ಗಳ ಬಗ್ಗೆ ಓವರಾಲ್ ಅವರ ಇಡೀ ಬಿಸ್ನೆಸ್ ಬಗ್ಗೆ SIT ಅಧಿಕಾರಿಗಳು ತನಿಖೆಯನ್ನು ಮಾಡ್ತಿದ್ದಾರೆ. ಅವರ ತನಿಖಾ ನಂತರ ಆತ್ಮಹತ್ಯೆಗೆ ನಿಖರವಾದ ಕಾರಣ ಏನು ಅಂತ ಹೊರಬರಬೇಕಾಗಿರುವಂಥದ್ದು. ರಮಾಕಾಂತ್.
thank you Santosh. ಒಂದು ಕಡೆ ನಾವು ಚೆಕ್ ಮಾಡಿಕೊಂಡ್ರೆ ರಾಯ್ ಅವ್ರನ್ನ ಕೇಳೋಣ ಅಂದರೆ ಅವ್ರು ಬದುಕಿಲ್ಲ, ಏನಾಯಿತು, ಯಾಕೆ ನೀವು ಸೂಸೈಡ್ ಮಾಡ್ಕೊಂಬಿಟ್ರಿ ಅಂತ ಅದು ನಿರ್ಧಾರಕ್ಕೆ ಯಾಕೆ ಬಂದ್ರಿ ಅಂತ ಕೇಳಿ ಅವರಿಲ್ಲ. ಇದೀಗ ಕರ್ನಾಟಕದ SIT ಅವ್ರಿಗೆ IT ಅವ್ರ ಮೇಲೆ ಎಷ್ಟರ ಮಟ್ಟಿಗಿನ ಹೋಲ್ಡ್ ಇದೆ, IT ಅವ್ರನ್ನ ಎಷ್ಟರ ಮಟ್ಟಿಗೆ ಇವರು ಇಂಟ್ರಾಗೇಟ್ ಮಾಡಬಲ್ಲರು, ಅದು ಕೂಡ ಒಂದು ಪ್ರಶ್ನೆಯಲ್ಲಿ ಉಳ್ಕೊಂಡಿದೆ. ಇರಲಿ. ಇನ್ನೊಂದು.